ಜೋಯಿಡಾ ತಾಲೂಕಿನ ಗಣೇಶಗುಡಿಗೆ ಬಂತು ಆಂಬುಲೆನ್ಸ್, ಬಹುದಿನಗಳ ಬೇಡಿಕೆ ಈಡೇರಿಕೆ. ಜೋಯಿಡಾ ಮತ್ತು ದಾಂಡೇಲಿ ತಾಲೂಕಿನ ಪ್ರವಾಸೋದ್ಯಮಕ್ಕೆ ಬಹುದೊಡ್ಡ ಶಕ್ತಿಯಾಗಿರುವ ಹಾಗೂ ಮುಖ್ಯ ಪ್ರವಾಸೋದ್ಯಮ ಕೇಂದ್ರವೂ ಆಗಿರುವ ಗಣೇಶಗುಡಿಗೆ ಇಂದು ಸೋಮವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ಆಂಬುಲೆನ್ಸ್ ಅನ್ನು ಒದಗಿಸಿಕೊಡಲಾಗಿದೆ. ಗಣೇಶಗುಡಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿರುವ ಹಿನ್ನೆಲೆಯಲ್ಲಿ ಮತ್ತು ವಾಹನಗಳ ಓಡಾಟ ಅತ್ಯಧಿಕ ಪ್ರಮಾಣದಲ್ಲಿ ಇರುವುದರಿಂದ ಅಪಘಾತಗಳು ಹಾಗೂ ಇನ್ನಿತರ ಆರೋಗ್ಯ ಸಮಸ್ಯೆಗಳು ಉಂಟಾದ ಸಂದರ್ಭದಲ್ಲಿ ಆಂಬುಲೆನ್ಸ್ ಇಲ್ಲದೇ ಇರುವುದರಿಂದ ರೋಗಿಗಳನ್ನು ಸಕಾಲಕ್ಕೆ ಆಸ್ಪತ್ರೆಗೆ ಕರೆದೊಯ್ಯಲು ಹೆಣಗಾಡಬೇಕಾದ ಸ್ಥಿತಿ ಇತ್ತು. ಈ ಬಗ್ಗೆ ಶಾಸಕ ಆರ್ ವಿ ದೇಶಪಾಂಡೆ ಅವರ ಗಮನ ಸೆಳೆಯಲಾಗಿತ್ತು. ಆರ್ ವಿ ದೇಶಪಾಂಡೆ ಅವರು ಕೆಡಿಪಿ ಸಭೆಯಲ್ಲಿ ಗಣೇಶಗುಡಿಗೆ ಆಂಬುಲೆನ್ಸ್ ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದರು. ಅದರಂತೆ ಎಚ್ಚೆತ್ತ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇಂದು ಸೋಮವಾರ ಗಣೇಶಗುಡಿಗೆ ಆಂಬುಲೆನ್ಸ್ ವಾಹನವನ್ನು ಒದಗಿಸಿಕೊಟ್ಟಿದೆ. ಇದೇ ಸಂದರ್ಭದಲ್ಲಿ ನಿನ್ನೆಯ ದಿನ ಚಿತ್ರದುರ್ಗದಿಂದ ವಿದ್ಯಾರ್ಥಿಗಳನ್ನು ಕರೆತಂದಿದ್ದ ಬಸ್ ಪಲ್ಟಿಯಾಗಿದ್ದ ಸಂದರ್ಭದಲ್ಲಿ ಸ್ಥಳೀಯರು ನೀಡಿದ ಸಹಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅವೇಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅರುಣ್ ಭಗವತಿರಾಜ್, ಗ್ರಾಮ ಪಂಚಾಯತ್ ಸದಸ್ಯರಾದ ಮೊಹಮ್ಮದ್ ಗೌಸ್ ಅಮ್ಮಿನ್ಬಾವಿ, ರಾಮನಗರ ಪಿಎಸ್ಐ ಬಸವರಾಜ್ ಮೆಬನೂರ್, ಕಾಂಗ್ರೆಸ್ ಮುಖಂಡರಾದ ಶರಣಪ್ಪ ಗದ್ದಿ ಹಾಗೂ ಗಣೇಶ್ ಗುಡಿ ಉಪಕೇಂದ್ರದ ಪೊಲೀಸರು ಮತ್ತು ಸ್ಥಳೀಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅವೇಡ ಗ್ರಾಮ ಜೋಯಿಡಾ ತಾಲೂಕಿನ ಅವೇಡ ಗ್ರಾಮ ಪಂಚಾಯಿತಿಯಲ್ಲಿ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ರಿಸಾರ್ಟ್ ಹಾಗೂ ಹೋಮ್ ಸ್ಟೇ ಮತ್ತೆ ಜಟ್ಟಿಗಳಿರೋದ್ರಿಂದ ತಾಲೂಕಿನಾದ್ಯಂತ ಹಾಗೂ ದಾಂಡೇಲಿ ತಾಲೂಕಿನಾದ್ಯಂತ ಎಲ್ಲ ರಿಸಾರ್ಟ್ ಹೋಮ್ ಸ್ಟೇಯ ಜನರು ವಾಹನಗಳಲ್ಲಿ, ಭಾರಿ ವಾಹನಗಳಲ್ಲಿ ಬರ್ತಾ ಇದ್ದು ಹಾಗೂ ಸಣ್ಣ ವಾಹನಗಳಲ್ಲಿ ಬರ್ತಾ ಇದ್ದು ವಾಹನಗಳ ಒಂದು ಅಪಘಾತಗಳು ಸಂಭವಿಸ್ತಾ ಇತ್ತು. ಹಾಗಾಗಿ ಕಳೆದ ಕೆಡಿಪಿ ಸಭೆಯಲ್ಲಿ ನಾವು ಮಾನ್ಯ ಶಾಸಕರಾಗಿರುವಂತಹ ಆರ್ ವಿ ದೇಶಪಾಂಡೆ ಸಾಹೇಬರಲ್ಲಿ ಒಂದು ಆಂಬ್ಯುಲೆನ್ಸ್ ನಮ್ಮ ಗಣೇಶಗುಡಿ ಗ್ರಾಮ ಪಂಚಾಯಿತಿಗೆ ಬೇಕಾಗಿತ್ತು ಎಂಬುದಾಗಿ ಕೇಳ್ಕೊಂಡಿದ್ವಿ. ಅದರ ಮೂಲಕ ಇವತ್ತು ಕೆಡಿಪಿ ಸಭೆಯ ಒಂದು ಆ, ಒಂದು ಏನು ಠರಾವಿತ್ತು, ಅದರ ಮೂಲಕ ಇವತ್ತು ಈ ಆಂಬ್ಯುಲೆನ್ಸ್ ಅನ್ನು ಕಳಿಸ್ಕೊಟ್ಟಿದ್ದಂತ ದೇಶಪಾಂಡೆ ಸರ್ ಅವರಿಗೂ ಹಾಗೂ ತಹಶೀಲ್ದಾರ್ ಅವರಿಗೂ ಹಾಗೂ ಟಿ ಎಚ್ ಮೇಡಮ್ ಎಲ್ಲರಿಗೂ ಹಾಗೂ ನಮ್ಮ ಒಂದು ಪಿ ಎಸ್ ಐ ಸರ್ ಅವರು, ಬಸವರಾಜ್ ಸರ್ ಅವರು ಕೂಡ ಬಂದು ಇವತ್ತು ಘಟನೆ ನಡೆದಂತ ಸ್ಥಳಕ್ಕೆ ವೀಕ್ಷಣೆ ಕೊಟ್ಟು ಅಲ್ಲಿ ಏನು ಅವರ ಒಂದು ಪ್ರೊಸೆಸಿಂಗ್ ಇದೆ ಅದನ್ನೆಲ್ಲ ಮುಗಿಸಿ ಇವತ್ತು ಆ ಬಂದಿರುವಂತ ಪ್ರವಾಸಿಗರನ್ನ ಒಂದು ಸುರಕ್ಷಿತವಾಗಿ ಅವ್ರಿಗೆ ಮನೆಗೆ ಕಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.
ನಮಸ್ತೆ ಎಲ್ರಿಗೂ. ನಾವು ಹೊಸದುರ್ಗದಿಂದ ಬಂದಂತ ಮಕ್ಕಳಲ್ಲಿ ಏನೋ ಒಂದು ಸಣ್ಣ ಒಂದು ಅವಘಡ ಆಗಿತ್ತು. ಅದಕ್ಕೆ ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತಿಯವರಾಗ್ಲಿ, ಆಂಬುಲೆನ್ಸ್ ಸೇವಾ ಸಿಬ್ಬಂದಿ ಆಗ್ಲಿ, ನಮ್ಮ ಪೊಲೀಸ್ ಇಲಾಖೆಯವರಾಗ್ಲಿ, ಆಸ್ಪತ್ರೆ ಸಿಬ್ಬಂದಿ ಆಗ್ಲಿ, ಪ್ರತಿಯೊಬ್ರು ಸಹಿತ ತುಂಬಾ ಚೆನ್ನಾಗಿ ನಮಗೆ ಸ್ಪಂದಿಸಿದ್ದಾರೆ. ಒಬ್ರಿಗೊಬ್ರು ಯಾವತ್ತು ಮನುಷ್ಯನಿಗೆ ಆಗ್ಬೇಕು ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಂತವ್ರಿಗೆ ನಮ್ಮ ಹೊಸದುರ್ಗ ತಾಲೂಕಿನ ನಮ್ಮ ಶಾಲಾ ಕಡೆಯಿಂದ ಅವರಿಗೆ ಕೃತಜ್ಞತೆಗಳನ್ನ ಸದಾಕಾಲ ನಾವು ನೆನ್ಪಿಟ್ಕೊಂತೀವಿ. ಇದೇ ತರ ಒಂದು ಟೂರಿಸಂ ಪ್ಲೇಸ್ ಅಲ್ಲಿ ದಯಮಾಡಿ ಎಲ್ಲರೂ ಸಹಿತ ಸ್ವಲ್ಪ ಸೇಫ್ಟಿ ಆಗಿ ಬಂದು ಸೇಫ್ಟಿಯಾಗಿ ಹೋಗೋದನ್ನ ಫಾಲೋ ಮಾಡಬೇಕು. ಅದನ್ನು ಸಹಿತ ನಮ್ಮ ಒಂದು ಈ ಅನುಭವದ ಮುಖಾಂತರ ಹೇಳಲಿಕ್ಕೆ ಇಷ್ಟ ಮಾಡ್ತೀನಿ. ದಯಮಾಡಿ ಎಲ್ರಿಗೂ ವಂದನೆಗಳು. ಸದಾಕಾಲ ನಿಮಗೆ ನಾವು ಚಿರಋಣಿಯಾಗಿರ್ತೀವಿ.